ಕೂಲಿ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಕೂಲಿ ಕಾರ್ಮಿಕರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿಗೆ, ಸಂವಿಧಾನ ಶಿಲ್ಪಿಗೆ. ಜೈ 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 ಭೀಮ್. ಬೋಲೋ ಭಾರತ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬೋಲೋ ಭಾರತ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಹೇಬರು ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಅಂತ ಮೀಸಲಿಟ್ಟಿದ್ದ ದಿನ ಇವತ್ತು ಕಟ್ಟಡ ಕಾರ್ಮಿಕರ ಅನ್ನೋ ಒಂದು ಹಬ್ಬ, ಹಬ್ಬದ ವಾತಾವರಣ ಇವತ್ತು ನಡೀತಾ ಇದೆ. ಆದರೂ ಯಾಕೋ ಈಗ ಈ ನಡುವೆ ಸ್ವಲ್ಪ ಹಿಂದೆ ಹೋಗಿದೆ. ಈ ಕಟ್ಟಡ ಕಾರ್ಮಿಕರ ಸಂಘ ಅನ್ನೋದು ಸ್ವಲ್ಪ ಹಿಂದೆ ಹೋಗಿದೆ. ಯಾಕಂದ್ರೆ ಬರೋ ಬೆನಿಫಿಟ್ಗಳು ಮತ್ತೆ ಸ್ಕಾಲರ್ಶಿಪ್ಗಳು ಅದು ಇದು ಏನೋ ಸರ್ಕಾರದಿಂದ ಬಿಡುಗಡೆ ಆಗ್ತಾ ಇಲ್ಲ. ಹಂಗಾಗಿ ಬೇಸತ್ತು ಹೋಗಿದ್ದಾರೆ ಕಟ್ಟಡ ಕಾರ್ಮಿಕರೆಲ್ಲ. ಅದಕ್ಕೆ ಇವತ್ತು ಚಿಕ್ಕದಾಗಿ ಒಂದು ಸಮಾವೇಶ ಮಾಡಿಕೊಂಡು ನಾವು ಆಫೀಸ್ನಲ್ಲಿ ಮೀಟಿಂಗ್ ಮಾಡಿಕೊಂಡು ಇವತ್ತಿನ ದಿನ ಆ, ಏನಪ್ಪಾ ಅಂದ್ರೆ ಕಟ್ಟಡ ಕಾರ್ಮಿಕರ ದಿನ ಅಂತ ಒಂದು ಚಿಕ್ಕದಾಗಿ ಒಂದು ಮಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಲಾರ್ಪಣೆ ಮಾಡಿ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ.